ನಮಸ್ತೆ ಪ್ರೀತಿ ವೀಕ್ಷಕರೇ, ತುಂಬಾ ಕುಟುಂಬಗಳು ಇದ್ದಾವೆ, ಕೃಷಿಕ ಕುಟುಂಬಗಳಿದ್ದಾವೆ, ಉದ್ಯೋಗ ಮಾಡುವಂತವರ ಎಲ್ಲ ಜಾಬಲ್ಲಿ ಇರುವಂತವ್ರು ಇದ್ದಾರೆ, ಹಾಗೆ ಸ್ವಂತ ಬಿಸ್ನೆಸ್ ಮಾಡುವಂತವ್ರು ಇದ್ದಾರೆ. ಈ ಎಲ್ಲಾ ರೀತಿಯ ಕೆಟಗರಿನಲ್ಲಿ ಹೆಚ್ಚು ನಾವು ನೋಡೋದು ಒಂದೇ ಆದಾಯ ಮೂಲ. ಈ ನಮ್ಮ ದೇಶದಲ್ಲಿ ಇವತ್ತಿಗೂ ಆರ್ಥಿಕವಾದ ಒಂದು ಸಬಲತೆ ಯಾಕೆ ಸಾಧ್ಯ ಆಗಿಲ್ಲ ಅನ್ನೋದ್ರಲ್ಲಿ ಇದು ಒಂದು ಕಾರಣ. ಏನಂದ್ರೆ, ಒಂದು ಕುಟುಂಬದಲ್ಲಿ ಅಪ್ಪ, ಅಮ್ಮ, ಎರಡು ಮಕ್ಕಳು, ಈಗ ಆರ್ತಿಗೊಬ್ಬ ಕೀರ್ತಿಗೊಬ್ಬ ಅಂತ ಬಂದ್ಮೇಲೆ ಈ ನಾಲ್ಕು ಜನರಲ್ಲಿ ಎಷ್ಟು ಜನ ದುಡಿತಾರೆ ಮತ್ತು ಎಷ್ಟು ಆದಾಯ ಮೂಲ ಹೊಂದಿದೆ ಅನ್ನೋದನ್ನ ಒಂದು ಸಮೀಕ್ಷೆ ಮಾಡಿದ್ದಾರೆ. ಈ ಸಮೀಕ್ಷೆನಲ್ಲಿ ಇಲ್ಲಿ ನಾವು ಲ್ಯಾಗ್ ಆಗ್ತಾ ಇದ್ದೀವಿ ಅನ್ನೋದನ್ನ ಒಂದು ಅಧ್ಯಯನ ಹೇಳುತ್ತೆ. ಕೆಳಮಧ್ಯಮ ವರ್ಗ ಅಂತಂದ್ರೆ ಇವಾಗಿನ ಒಂದು ಇದ್ರಲ್ಲಿ ತೆಗೆದುಕೊಂಡ್ರೆ 5ರಿಂದ 6 ಲಕ್ಷ ಇದೆ ಅಂದ್ಕೊಳ್ಳಿ ಇನ್ಕಮ್ ವಾರ್ಷಿಕ. ಓಕೆ, ಈ ಕೆಳಮಧ್ಯಮ ವರ್ಗದಲ್ಲಿ ತುಂಬಾ ಜನ ದುಡಿತಾ ಇದ್ದಾರೆ, ಆದ್ರೆ ಅವರ ಮೂಲದಿಂದ ಬರುವಂತಹ ಆದಾಯ ಇದೆಯಲ್ಲ, ಅದು ಒಂದು ಲೆಕ್ಕಕ್ಕಿಲ್ಲ. ಓಕೆ, ಒಂದು ಲೆಕ್ಕಕ್ಕಿಲ್ಲದ ಆದಾಯ, ಇನ್ನೊಂದು ಎರಡನೇದು ಲೆಕ್ಕಕ್ಕೆ ಬಂದ್ರೂ ಸಣ್ಣ ಆದಾಯ. ಉದಾಹರಣೆಗೆ ನಿಮ್ಮ ಮನೆಗೆ ಅಥವಾ ಕೆಲಸಕ್ಕೆ, ಮನೆ ಕೆಲಸಕ್ಕೆ ಬರುವಂತವ್ರು, ಅವ್ರ ಮನೇಲಿ ನೀವು ಕೇಳ್ಬೇಕಾದ್ರೆ ಅವ್ರ ಗಂಡನ ಕೆಲಸ ಮಾಡ್ತಾರೆ, ಅವ್ರ ಕೆಲಸ ಮಾಡ್ತಾರೆ, ಅವರ ವಯಸ್ಸಿಗೆ ಬರ್ತಾ ಇರುವಂತಹ ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರೆ. ಆದ್ರೆ ಅವರೆಲ್ಲರ ಆದಾಯ ಒಟ್ಟು ಸೇರಿಸಿದ್ರೆ ಈ ಅಮೌಂಟ್ ಆಗುತ್ತೆ 5ರಿಂದ 6 ಲಕ್ಷ. ಇನ್ನು ಕೃಷಿಕ ಕುಟುಂಬಗಳಿದ್ದಾವೆ, ಅಲ್ಲಿ ಆಳುಗಳಿಂದ ತೆಗೆದುಕೊಳ್ಳದೆ, ಅಂದ್ರೆ ಕೂಲಿ ಯಾವುದೋ ಒಂದು ಕೆಲಸಕ್ಕೆ ಆಳುಗಳನ್ನ ತೆಗೆದುಕೊಳ್ಳದೆ ಅವರವರ ಮನೆಯವರೇ ಸೇರ್ಕೊಂಡು ಕೆಲಸ ಮಾಡ್ಕೋತಾರೆ. ಎಷ್ಟು ಮನೆಗಳಲ್ಲಿ, ಆ ಮನೆಗಳಲ್ಲಿ ಕೆಲಸಕ್ಕೆ ತೆಗೆದುಕೊಂಡು ಈ ವ್ಯಕ್ತಿಗಳ ಆದಾಯ ಇದೆಯಲ್ಲ, ಈ ಆದಾಯ ಮತ್ತೆ ಲೆಕ್ಕಕ್ಕೆ ಸಿಗೋದೇ ಇಲ್ಲ. ಈ ಒಂದು ಮೂರು ಜನ ಆ ಯಜಮಾನನ ಹೆಸರಲ್ಲಿ ಯಜಮಾನ ವ್ಯವಹಾರ ಮಾಡ್ತಿರ್ತಾನೆ ಕೃಷಿಕ ಕುಟುಂಬದಲ್ಲಿ. ಉದಾಹರಣೆಗೆ ಕೃಷಿಕರ ಮಲೆನಾಡಿನಲ್ಲಿ ಕೃಷಿಕರಲ್ಲಿ ಕೃಷಿ ಆದಾಯ ಇರುತ್ತೆ. ಅಲ್ಲಿ ಕೃಷಿ ಆದಾಯದಲ್ಲಿ ಒಂದೇ ಕ್ರಾಪ್ ಹಾಕಿರ್ತಾರೆ, ಅಡಿಕೆನೋ ತೆಂಗೋ, ಹೆಚ್ಚಾಗಿ ಅಡಿಕೆ ತೋಟ ಅಂತ ಇಟ್ಕೊಳ್ಳಿ. ಅಡಿಕೆ ತೋಟದಲ್ಲಿ ಅಡಿಕೆ ಬೆಳೆ ಬರುತ್ತೆ, ಅಲ್ಲಿ ಅಡಿಕೆ ಸುಲಿಯೋದಿರ್ಬೋದು, ಕೊಯ್ಯೋದಿರ್ಬೋದು, ಅಥವಾ ಇದ್ ಮಾಡುವುದು, ಒಬ್ರಿಗೊಬ್ರು ಮುರಿಯಾಳು ಮಾಡ್ಕೊಳ್ಳೋವಂಥದ್ದು, ಅಥವಾ ಅವರೇ ಸುಲ್ಕೊಳ್ಳೋವಂಥದ್ದು, ಅವರೇ ಒಂದ್ ವೇಳೆ ಗದ್ದೆ ಇದ್ರೆ ಆ ಗದ್ದೆನ ನೆಟ್ಟಿ ಎಲ್ಲ ಮಾಡ್ಕೊಳ್ಳೋದು, ಗದ್ದೆ ಕೆಲಸ ಎಲ್ಲ ಅವ್ರವರೇ ಮಾಡ್ಕೊಳ್ಳೋದು. ಒಟ್ನಲ್ಲಿ ಅಲ್ಲಿ ಆಳುಗಳ ಅಂದ್ರೆ ಆಳು ಅಂತಂದ್ರೆ ನೀವು ಬೇರೆ ಅರ್ಥದಲ್ಲಿ ತಗೋಬೇಡಿ, ಕೆಲಸ ಮಾಡೋಂಥವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಬದಲು ಅವರೇ ಮಾಡ್ಕೊಳ್ತಾರೆ. ಆ ಅವರಿಂದ ಬರುವ ಆದಾಯ ಯಾರು ಉಳಿಸಿದ್ರಲ್ಲ, ಕೆಲಸದವರಿಗೆ ಕೊಡೋದನ್ನ ಅವರೇ ಉಳಿಸ್ಕೊಂಡಿದ್ರಲ್ಲ, ಆ ಆದಾಯ ಆ ವ್ಯಕ್ತಿಗಳ ಲೆಕ್ಕಕ್ಕೆ ಕೌಂಟ್ ಆಗೋದೇ ಇಲ್ಲ ಇಲ್ಲಿ.
ಇದರಿಂದಾಗಿ ಈ 5-6 ಲಕ್ಷ ಇನ್ಕಮಲ್ಲಿ ಬೇರೆಯವರು ಮನೆಯ ಇತರ ಸದಸ್ಯರ ಇನ್ಕಮು ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ, ಕೌಂಟ್ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಈ ಆದಾಯ ಮೂಲ, ಒಂದೇ ಆರ್ಥಿಕ ಆದಾಯ ಮೂಲ ತುಂಬಾ ಸಾಮಾನ್ಯವಾಗಿ ಕಾಣುತ್ತೆ. ಮತ್ತೆ ಇಲ್ಲಿ ಒಳಗಡೆನೆ ಸಣ್ಣ ಸಣ್ಣ ಉಳಿತಾಯವಾಗಿದ್ದಂತಹ ಆದಾಯ, ಅವ್ರವ್ರು ಮಾಡಿದಂತ ಕೆಲಸದ ಕೂಲಿ ಅಂತ ಅನ್ಕೊಳ್ಳಿ, ಅವ್ರಿಗೆ ಕೊಡೋದು ಇವ್ರಿಗೆ ಸೇವೆ ಮಾಡಿ ಕೊಟ್ಟಿದಾರಾ ಇಲ್ಲ. ಸೊ ಒಟ್ಟಿನಲ್ಲಿ ಒಟ್ಟು ರಾಶಿಯಾಗಿ ಒಟ್ಟು ಆದಾಯ ಹೀಗೆ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅಂತ ಹೇಳ್ತಾರೆ, ಅವಿಭಜಿತ ಕುಟುಂಬ. ಸೊ ಅದರ ಇನ್ಕಮ್. ಸೊ ಇನ್ನೊಂದು ಅಂತಂದ್ರೆ ಮೇಲ್ಗಡೆ ಬಂದ್ರೆ ಮಧ್ಯಮ ವರ್ಗ. ಇಲ್ಲಿ ಯಾರೋ ಒಬ್ಬರೇ ದುಡಿತಾರೆ. ಉದಾಹರಣೆಗೆ ಒಬ್ಬ ತಂದೆ ದುಡಿತಾನೆ, ಹೆಂಡತಿ ಮನೆಯಲ್ಲಿ ಗೃಹ ಕೃತ್ಯಗಳನ್ನ ನೋಡ್ಕೊಂಡು ಮಕ್ಕಳು ನೋಡ್ಕೊಂಡಿರ್ತಾಳೆ. ಮಕ್ಕಳು ದೊಡ್ಡವರಾಗ್ತಾರೆ, ದೊಡ್ಡವರಾದ್ಮೇಲೆ ಅವರು ಅವ್ರ ಫ್ಯಾಮಿಲಿ ಮಾಡ್ಕೊಂಡು ಅವರ ಎಜುಕೇಶನ್ ಆದ್ಮೇಲೆ ಅವ್ರು ಇದಕ್ಕೆ ಹೋಗ್ತಾರೆ. ಈ ತರ ಒಂದು ಸಾಮಾನ್ಯ ಮಧ್ಯಮ ವರ್ಗ. ಇವರು 6ರಿಂದ 12 ಲಕ್ಷ ಇವಾಗ ಬಂದಿದೆ ಅಂತ ಇಟ್ಕೊಳ್ಳಿ. ಓಕೆ, ಸೊ ಇಂಥ ಸಂದರ್ಭದಲ್ಲಿ ಮಧ್ಯಮ ವರ್ಗ, ಇನ್ನು ಮೇಲ್ಮಧ್ಯಮ ವರ್ಗ, ಹೈ, ಅದು ಅವ್ರ ಬಗ್ಗೆ ನಾನು ಮಾತಾಡಲ್ಲ. ಓನ್ಲಿ ಥಿಂಗ್ ಒಂದೇ ಆರ್ಥಿಕ ಮೂಲ ತುಂಬಾ ಬಾದರ್ ಆಗೋದು ಇವರಿಗೆ. ಬಡವರಿಗಂತೂ ಆದಾಯನೇ ಇರೋದಿಲ್ಲ, ಆದ್ರೆ ಇದ್ರೂ ತುಂಬಾ ಕಡಿಮೆ ಇರುತ್ತೆ. ತುಂಬಾ ಅವ್ರ ಬಗ್ಗೆ ನಾನು ಇನ್ನೊಂದೇ ಎಪಿಸೋಡ್ ಮಾಡ್ತೀನಿ. ಓಕೆ, ಬಡವರ ಬಗ್ಗೆ ಇನ್ನೊಂದು ದಿವಸ ತಗೊಳ್ಳೋಣ. ಸೊ ಬಟ್ ಕೆಳ ಮಧ್ಯಮ ವರ್ಗ, ಮಧ್ಯಮ ವರ್ಗ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಅವರಿಗೋಸ್ಕರ ನಮ್ಮ ರಾಜ್ಯದಲ್ಲೂ ಕೂಡ ಇದು ಮುಖ್ಯವಾಗಿದೆ. ಆದ್ರಿಂದ ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇದ್ದೀನಿ. ಈ ಕೆಳ ಮಧ್ಯಮ ಮತ್ತೆ ಮಧ್ಯಮ ವರ್ಗದಲ್ಲಿ ಒಂದ್ ಕಡೆ ಎಲ್ಲರೂ ದುಡಿತಾರೆ, ಆದ್ರೆ ಅವರ ಆದಾಯ ಕೆಲವೊಮ್ಮೆ ಲೆಕ್ಕಕ್ಕಿರೋದಿಲ್ಲ, ಆದ್ರೆ ಸಣ್ಣದ ಆದಾಯ ಕೂಡ ಆಗಿರುತ್ತೆ. ಈ ಮಧ್ಯಮ ವರ್ಗದಲ್ಲಿ ಸ್ವಲ್ಪ ಆದಾಯ ಜಾಸ್ತಿ ಇರುತ್ತೆ. ಒಬ್ಬೊಬ್ರು 1-2 ಲಕ್ಷ ಸಂಬಳ ತಗೋತಾರೆ, 1-2 ಲಕ್ಷ ಇನ್ಕಮ್ ಮಾಡ್ತಾರೆ ಪ್ರತಿ ತಿಂಗಳು, ಆಯ್ತಾ. ಬಟ್ ಏನಂತಂದ್ರೆ ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು, ಅವ್ರ ಉದ್ಯೋಗಕ್ಕೆ ಏನೋ ಪ್ರಾಬ್ಲಮ್ ಆಯ್ತು, ಅವ್ರ ಬಿಸ್ನೆಸ್ಸಿಗೆ ಏನೋ ಪ್ರಾಬ್ಲಮ್ ಆಯ್ತು, ಅವರ ಕೃಷಿಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂತ ಸಂದರ್ಭದಲ್ಲಿ ಇಡೀ ಕುಟುಂಬ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಒಂದೇ ಆದಾಯ ಮೂಲ, ಒಂದೇ ಆರ್ಥಿಕ ಆದಾಯ ಮೂಲ ಎಷ್ಟು ಸರಿ, ಹೇಗೆ ನೆಕ್ಸ್ಟ್ ಇದು ಮಾಡೋದು ಅನ್ನೋದೆಲ್ಲ ಸಮಸ್ಯೆಗಳು ಬರ್ತವೆ. ಈ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡ್ಕೋಬೇಕು? ಈ ಒಂದೇ ಆದಾಯ ಮೂಲ ಇದೆಯಲ್ಲ, ಇದು ಯಾವತ್ತೂ ಅಪಾಯಕಾರಿ ಆರ್ಥಿಕ ಪರಿಸ್ಥಿತಿಗೆ. ಏನೋ ಒಂದು ಮಿಸ್ ಆಯಿತು ಅಂತಂದ್ರೆ ಇಡೀ ಕುಟುಂಬ ಬೀದಿಗೆ ಬಂದ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಹೇಗೆ ಮ್ಯಾನೇಜ್ ಮಾಡಬೇಕು ಅದನ್ನ ಇನ್ನೊಂದು ಸಂಚಿಕೆ ಮಾಡ್ತೀನಿ. ಆದ್ರೆ ಇವತ್ತು ಇಲ್ಲಿ ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ತೀನಿ, ಬೇಗ ಬೇಗ ಹೇಳ್ಬಿಡ್ತೀನಿ. ಹಾಗೆ ನೀವು ಕೃಷಿಕರಾಗಿದ್ರೆ ಇಲ್ಲಿ ಮಲ್ಟಿ ಕ್ರಾಪ್ಸ್ ಹಾಕುವಂಥದ್ದು, ಒಂದು ಬೆಳೆ ಇಲ್ಲ ಮತ್ತೊಂದು ಬೆಳೆ ನಿಮ್ಮ ಕೈಯಲ್ಲಿ ಇರಬೇಕು. ಸೊ ಬಹು ಬೆಳೆ, ಆ ಅಡಿಕೆ ಇಲ್ಲ ಅಂತಂದ್ರೆ ಬಾಳೆ ಇರಬೇಕು, ಬಾಳೆ ಇಲ್ಲ ಅಂದ್ರೆ ಏಲಕ್ಕಿ ಇರಬೇಕು, ಏಲಕ್ಕಿ ಇಲ್ಲ ಅಂತಂದ್ರೆ ಮೆಣಸು ಇರಬೇಕು.
ಇದೆಲ್ಲ ಇಲ್ಲ ಅಂತಂದ್ರೆ ಒಂದ್ ಎರಡು ಹಸು, 4 ಹಸು ಇದ್ದು ಕೃಷಿಯ ಆದಾಯ ಆ ರೀತಿ ಮೇಂಟೈನ್ ಮಾಡ್ಕೊಂಡಿರ್ಬೇಕು. ಯಾವುದೇ ಒಂದಕ್ಕೆ ಮಾತ್ರ ಸೀಮಿತ ಆಗಿರ್ಬಾರ್ದು. ಹಾಗೆ ನೀವು ಕೆಲಸ ಮಾಡ್ತಾ ಇದ್ರೆ, ಉದ್ಯೋಗದಲ್ಲಿದ್ರೆ ನೀವು ಮೂನ್ ಲೈಟ್ ಮಾಡೋಕ್ಕಾಗೋದಿಲ್ಲ. ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇನ್ನೊಂದು ಕಂಪ್ನಿನಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅದೇ ತರ ಕೆಲಸವನ್ನ. ಸೊ ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು? ಇವಾಗ ಟೋಟಲಿ ಕೈ ಕಟ್ಟದ ಹಾಗೆ ಬರುವ 10-12 ಸಾವಿರ, 15,000, 25,000, 35,000 ಎಷ್ಟೇ ಬರಲಿ ಅದು ಕೇವಲ ನಿಮ್ಮೊಬ್ಬರ ಆದಾಯ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ತುಂಬಾ ಪ್ಯಾಥೆಟಿಕ್ ಆಗಿ ಏನು ಮಾಡೋಕ್ಕಾಗದೆ ಹೋದ ಪರಿಸ್ಥಿತಿ ಬಂದು ಎಷ್ಟು ಜನ ಉದ್ಯೋಗ ಬಿಟ್ಟು ಸ್ವ ಉದ್ಯಮಕ್ಕೆ ಹೋಗಿ ಅಲ್ಲೂ ಏನು ಮಾಡೋಕ್ಕಾಗದೆ ಈ ಥರ ಎಲ್ಲ ಆಗುತ್ತೆ. ಯಾಕಾಗುತ್ತೆ ಅಂದ್ರೆ ಉದ್ಯೋಗದಲ್ಲಿ ಬರುವ ಸಂಬಳ ಸಾಕಾಗೋದಿಲ್ಲ, ಮನೇಲಿ ಖರ್ಚು ಜಾಸ್ತಿ, ಜನ ಜಾಸ್ತಿ, ಅವರಿಗೆಲ್ಲ ಫೀಡ್ ಮಾಡಬೇಕು. ಅಂತ ಸಂದರ್ಭದಲ್ಲಿ ಸ್ವ ಉದ್ಯಮ ಮಾಡಿದ್ರೆ ಏನಾದರೂ ಜಾಸ್ತಿ ಲಾಭ ಆಗುತ್ತೆ ಅಂತ ಎಲ್ಲೆಲ್ಲೋ ಸಾಲ ತಗೊಂಡು ಏನೇನೋ ಮಾಡ್ಕೊಂಡು ಅಂತ ಸಂದರ್ಭದಲ್ಲಿ ಈ ದೊಡ್ಡ ಸಮಸ್ಯೆ ಆಗುತ್ತೆ. ಅಂತಹ ಉದ್ಯೋಗಿಗಳೇನ್ ಮಾಡ್ಬೇಕು? ಉದ್ಯೋಗ ಸಂಬಂಧಪಟ್ಟು ಈಗ ಕೋಡಿಂಗ್ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಉದಾಹರಣೆ, ಓಕೆ, ಜಸ್ಟ್ ಒಂದು ಉದಾಹರಣೆ ಕೋಡಿಂಗು. ಈಗ ಕೋಡಿಂಗನ್ನ ನೀವು ಮಾಡ್ತಾ ಇದ್ದೀರಾ, ಯಾವುದೋ ಕಂಪ್ನಿಗೆ ಮಾಡ್ತಾ ಇದ್ದೀರಾ, ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಸೊ ಈ ಕಂಪ್ನಿನಲ್ಲಿ ನೀವು ಕೆಲಸ ಮಾಡ್ತಾ ಇರುವಾಗ ಇಲ್ಲಿ ನಿಮ್ಮ ಬೇರೆ ಬೇರೆ ಆದಾಯ ಮೂಲ ಹೆಚ್ಚಿಗೆ ಮಾಡ್ಕೊಳ್ಳೋದು ಹೇಗೆ? ಉದಾಹರಣೆಗೆ ನಿಮ್ಗೆ ಬರುವ ಸಂಬಳವನ್ನ ನಿಮ್ಗೆ ಗೊತ್ತಿದ್ರೆ ಬೇರೆ ತರ ಏನು ಪ್ಯಾಸಿವ್ ಇನ್ಕಮ್ ಅಂತ ಇವತ್ತಿಗೆ ಹೆಚ್ಚು ಪ್ರಮೋಷನ್ ಸಿಗ್ತಾ ಇದೆ ಪ್ಯಾಸಿವ್ ಇನ್ಕಮ್ ಅಂತ. ಅದನ್ನೇ ನಾನು ಬಹು ಆದಾಯ ಹೇಳ್ತಾ ಇದ್ದೀನಿ. ಇಂಗ್ಲಿಷಲ್ಲಿ ಹೇಳಕ್ ಹೋದ್ರೆ ಪ್ಯಾಸಿವ್ ಇನ್ಕಮ್ ಅಂತ. ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನೀವು ಕೋಡಿಂಗ್ ಯಾರಿಗೋ ಮನೆಯಲ್ಲೇ ಬಿಡುವಿದ್ದಾಗೆಲ್ಲ ವೆಬ್ಸೈಟು ಅಂತವೆಲ್ಲ ಕ್ರಿಯೇಟ್ ಮಾಡ್ಕೊಡ್ಬೋದು. ಸಣ್ಣ ಉದ್ಯಮವನ್ನ ಮನೆಯಲ್ಲೇ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಹೆಂಡ್ತಿನೋ ಮಕ್ಕಳು ಯಾರ್ದಾರು ಹೆಸರಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟು ನೀವು ನಿಧಾನಕ್ಕೆ ಗ್ರೋತ್ ಆದ್ಮೇಲೆ ಕಂಪ್ನಿ ನೀವು ಕೆಲಸ ಮಾಡ್ತಿದ್ರಲ್ಲ ಅದನ್ನ ಬಿಡ್ಬೋದು. ಅಥವಾ ಅದನ್ನ ಇಟ್ಕೊಂಡೇನೆ ನೀವು ಮಾಡಕ್ ಸಾಧ್ಯ ಆದ್ರೆ ಇಲ್ಲಿ ನಿಮ್ಮ ಕಂಪ್ನಿ ಜೊತೆಗೆ 4 ಹುಡುಗರನ್ನ ಇಟ್ಕೊಂಡು ಹಂಗೂ ಮಾಡ್ಕೊಂಡು ಹೋಗ್ಬೋದು. ಒಟ್ನಲ್ಲಿ ನಿಮ್ಮ ಆದಾಯ ಮೂಲವನ್ನ ಬೇರೆ ಬೇರೆ ರೀತಿ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಯೋಚನೆ ಮಾಡಬೇಕು. ಆಮೇಲೆ ನಿಮ್ಮ ಹತ್ರ ಇರುವಂತಹ ರಿಸೋರ್ಸು, ಮಕ್ಕಳು ಇರ್ಬೋದು, ಹೆಂಡತಿ ಇರ್ಬೋದು, ಅಥವಾ ಕಂಪ್ಯೂಟರ್ ಇರ್ಬೋದು, ಏನೋ ಮನೇಲಿ ಯಾವ ಯಾವ ರಿಸೋರ್ಸ್ ಇದ್ದಾರೆ, ಹ್ಯೂಮನ್ ರಿಸೋರ್ಸ್ ಇರಲಿ ಅಥವಾ ನಿಮ್ಮ ಹತ್ರ ಇರುವ ರಿಸೋರ್ಸ್ ಇರಲಿ, ಅದನ್ನೆಲ್ಲ ಸರಿಯಾಗಿ ಉಪಯೋಗಿಸಿಕೊಳ್ಳುವ ಕೌಶಲ್ಯವನ್ನ ನೀವು ಕಲ್ತ್ಕೋಬೇಕು. ನೆಕ್ಸ್ಟ್ ಬಿಸ್ನೆಸ್. ಬಿಸ್ನೆಸ್ಸೇ ಬಂದ ತಕ್ಷಣ ತುಂಬಾ ಜನ, ಮೊನ್ನೆ ಯಾರೊಬ್ರು ಒಬ್ಬ ಬಿಸ್ನೆಸ್ ಕೋಚೇ ಹೇಳ್ತಾ ಇದ್ದಿದ್ದು ಕೇಳ್ಕೊಂಡೆ, focus on one thing at a time ಅಂತ. ಅದು 100ಕ್ಕೆ 100 ಸತ್ಯ. ಆದ್ರೆ ಬಿಸ್ನೆಸ್ಗೆ ಬಂದಾಗ ಅಥವಾ ಯಾವುದೇ ಉದ್ಯೋಗಕ್ಕೆ ಬಂದಾಗ ಅಲ್ಲಿ ಒಂದೇ ಬೆಳೆಯನ್ನ ನೀವು ಎಲ್ಲೂ ನಂಬ್ಕೊಂಡಿರಕ್ಕಾಗೋದಿಲ್ಲ. ಒಂದೇ ಉದ್ಯಮ, ಎಸ್ ನಾನು ಕಂಪ್ಯೂಟರ್ ಸೇಲ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಕಂಪ್ಯೂಟರ್ ಮಾತ್ರ ಸೇಲ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕಾಗೋದಿಲ್ಲ. ಅಲ್ಲಿ ಕಸ್ಟಮರ್ಸ್ ಬರ್ತಾರೆ, ನನ್ಗೊಂಚೂರು ಮೊಬೈಲ್ ಸರ್ವಿಸ್ ಮಾಡ್ಕೊಡ್ತೀರಾ ಅಂತಾರೆ. ಆಮೇಲೆ ನಿಮ್ದಲ್ಲಿ ಏನಾದ್ರು ಬ್ರ್ಯಾಂಡೆಡ್ ಸಿಗುತ್ತಾ, ಬ್ರ್ಯಾಂಡೆಡ್ ಅಂದ್ರೆ ಹೊಸಾದ್ ಸಿಗುತ್ತಾ, ಇದ್ದಿದ್ದನ್ನ ರಿಫರ್ಬಿಶ್ ಮಾಡ್ಕೊಡ್ತೀರಾ, ಹೇಗೆ, ಈ ತರ ಬೇರೆ ಬೇರೆ ಸೇವಾ ಅವಕಾಶಗಳು ಕಸ್ಟಮರ್ಸಿಂದ, ಗ್ರಾಹಕರಿಂದ ಬರ್ತವೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ಇರುವ ಬಿಸ್ನೆಸ್ಸನ್ನ ಎಕ್ಸ್ಪ್ಯಾಂಡ್ ಮಾಡ್ತಾನೆ ಕ್ರಾಸ್ ಬಿಸ್ನೆಸ್ ಮಾಡುವಂಥದ್ದು, ಬೇರೆ ಬೇರೆ ಆದಾಯ ಮೂಲವನ್ನ ಇರುವ ಬಿಸ್ನೆಸ್ಸಲ್ಲೇನೆ ಜಾಸ್ತಿ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಒಂದು ಸಾರಿ ಒಂದು ಕಂಪ್ನಿ ಜೊತೆಗೆ ಇನ್ನೂ 10 ಕಂಪ್ನಿ ಓಪನ್ ಮಾಡಬೇಕು, ಅಥವಾ ಒಂದು ಕಂಪ್ನಿ ಜೊತೆಗೆ ಇನ್ನೂ ಬೇರೆ ಬೇರೆ ಎಲ್ಲ ಮಾಡಬೇಕು, ಇದನ್ನೆಲ್ಲ ಹೇಳ್ತಾ ಇರೋದು. ಇರುವ ಕಂಪನಿಯೆಲ್ಲ ಸೇವೆಯನ್ನೇ ಎಫಿಷಿಯೆಂಟ್ ಆಗಿ ಕೊಡ್ತಾ ಹೋದಾಗ, ಕಸ್ಟಮರ್ಸ್ ಬೇರೆ ಬೇರೆ ರೀತಿಯ ಅವಕಾಶಗಳನ್ನ ಕೊಡ್ತಾ ಇರುವಾಗ, ಹೆಚ್ಚಾಗಿ ಈ ತರ ಮಾಧ್ಯಮಗಳ ಆವಿಷ್ಕಾರ ಇನ್ನೇನೋ ಆಗ್ತಾ ಇದ್ದಾಗ ಅಲ್ಲಿ ದೊರೆಯುವ ಅವಕಾಶಗಳನ್ನ ಬಳಸಿಕೊಂಡು ಬೆಳೆಯೋದು ಬುದ್ಧಿವಂತರ ಲಕ್ಷಣ. ಅದನ್ನ ನೀವು ಮಾಡಿ ನಿಮ್ಮ ಆದಾಯ ಮೂಲವನ್ನ ಹೆಚ್ಚಿಗೆ ಮಾಡ್ಕೊಳ್ಳಿ. ಆಮೇಲೆ ಮುಂದೆ ಹಣ ಉಳಿಸೋದು, ಅದರ ಬೆಳೆಸೋದು, ಅದನ್ನೆಲ್ಲ ತಿಳ್ಕೊಳ್ಳೋಣ. ಓಕೆನಾ? ಏನಂತೀರಾ? ಇದು ಹೌದು ಅನ್ಸುತ್ತಾ, ಇಲ್ಲ ಅನ್ಸುತ್ತಾ? ಖಂಡಿತವಾಗಿ ಕಮೆಂಟಲ್ಲಿ ಹೇಳಿ. ನನಗೆ ನಿಮ್ಗೇನ್ ಬೇಕು ಏನ್ ಬೇಡ ಅನ್ನೋದು ಗೊತ್ತಾಗುತ್ತೆ. ಇದು ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಯಾವುದದು? ಸ್ವಾರ್ಥ. ಸ್ವಾರ್ಥ ಎಷ್ಟಿರ್ಬೇಕು, ಯಾಕಿರ್ಬೇಕು, ಯಾಕಿರಬಾರ್ದು, ಯಶಸ್ಸಿಗೆ ಅದರಿಂದ ಇರುವಂತಹ ಅಡ್ಡಿ ಏನು, ಲಾಭ ಏನು ತಿಳ್ಕೊಳ್ಳೋಣ ನಾಳೆ. ನಮಸ್ಕಾರ.